Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಪಿಸೋಡ್ ನೋಡೋತ್ತಿಗೆ ಟಯರ್ಡ್ ಆಗೋದೆ. ಚೆನ್ನಾಗಿತ್ತು ಎಪಿಸೋಡು, ಸೂಪರಾಗಿತ್ತು ಎಪಿಸೋಡು. ನನಗೆ ಎಪಿಸೋಡ್ ನೋಡಿದಾಗ ಕೆಲವೊಂದು ಪಾಯಿಂಟ್ಗಳನ್ನ ಹೇಳ್ಬೇಕು ಅಂದ್ಕೊಂಡೆ, ಯಾಕೆಂದರೆ ಬೆಳಗ್ಗೆ ಎಪಿಸೋಡು ರಿವ್ಯೂ ಮಾಡೋಕ್ಕೆ ಟೈಮ್ ಇರುತ್ತೋ ಇರಲ್ವೋ ಅನ್ನೋದಕ್ಕೋಸ್ಕರವಾಗಿ. ಸ್ಯಾಟರ್ಡೆ ಎಪಿಸೋಡು ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಕಂಟೆಸ್ಟೆಂಟುಗಳಿಗೆ ಭಯ ಸ್ಟಾರ್ಟ್ ಆಗಿದೆ ಅನ್ನೋದು ಅವ್ರ ಮುಖಗಳಲ್ಲೇ ಗೊತ್ತಾಗ್ತಾ ಇತ್ತು. ಯಾಕೆಂದರೆ ಒಬ್ಬೊಬ್ಬರು ಕೂಡ ಸೇವ್ ಆಗತ್ತಿಗೆ ಖಂಡಿತವಾಗ್ಲೂ ಎಲ್ಲರ ಮುಖದಲ್ಲಿ ಒಂಥರ ಭಯ ಕಾಣಿಸ್ತಾ ಇತ್ತು ನನಗೆ ನೋಡತ್ತಿಗೆ. ಏಕೆಂದರೆ ಏನೇ ಡಬಲ್ ಎಲಿಮಿನೇಷನ್ ಅಂತ ಅಂದ ತಕ್ಷಣವೇ ಅಲ್ಲಿ ಒಳಗಡೆ ಇದ್ದಂಥ ಕಂಟೆಸ್ಟೆಂಟು, ಅದು ಸ್ಪಂದನ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ಅದೇ ರೀತಿ ಧನುಷ್ ಗೌಡ, ರಾಶಿಕಾ, ಎಲ್ಲರ ಮುಖದಲ್ಲೂ ಕೂಡ ನಾವು ಹೋಗ್ಬೋದೇನೋ ಅನ್ನೋದು ಅವ್ರಿಗೆ ಆಲ್ರೆಡಿ ಕನ್ಫರ್ಮ್ ಆದಂಗೆ ಕಾಣ್ತಾ ಇತ್ತು. ಎಲ್ಲರೂ ಕೂಡ ಒಂಥರ ಸಪ್ಪು ಮುಖ ಮಾಡ್ಕೊಂಡ್ರು. ನನಗೆ ಅವಾಗಲೇ ಅಂದ್ಕೊಂಡೆ, ಓಕೆ ಈಗ ನಾಮಿನೇಷನ್ ಭಯ ಎಲ್ಲರಿಗೂ ಕಾಡೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಓಕೆ, ಎಪಿಸೋಡ್ ಸ್ಟಾರ್ಟ್ ಆಗೋದೇನೆ ನಮ್ಮ ಭಾಗ್ಯಲಕ್ಷ್ಮಿ ಸೀರಿಯಲ್ನ ಹೀರೋ ಹೀರೋನ್ ಹೀರೋ ಹೀರೋಯಿನ್ ಆದಂತಹ ನಮ್ಮ ತಾಂಡವ್ ಮತ್ತು ನಮ್ಮ ಭಾಗ್ಯ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಬಂದುಬಿಟ್ಟು ಈಗ ಎರಡು ಸಾವಿರದ ಇಪ್ಪತ್ತಾರರಿಂದ ಇನ್ನು ಎರಡು ಆ್ಯಕ್ಟರ್ಸ್ಗಳು ಭಾಗ್ಯಲಕ್ಷ್ಮಿಲಿ ಆ್ಯಡ್ ಆಗ್ತಾರೆ. ಅಂದರೆ ಆ್ಯಕ್ಟರ್ಗಳು ಆಯಿತಾ, ಒಂದು ವಯಸ್ಸಿನ ಹುಡುಗಿ ಮತ್ತು ಒಂದು ವಯಸ್ಸಾದವರು. ಹಾಗಾಗಿ ನಾನ್ ಆ್ಯಕ್ಟರ್ಗಳನ್ನ ನಾವು ತಗೊಳ್ತಾ ಇದ್ದೀವಿ ಅಂತೇಳಿ, ಆಡಿಷನ್ ಮಾಡ್ತೀವಿ ಅಂತೇಳಿ ನಮ್ಮ ರಕ್ಷಿತನ್ಗೆ ಮತ್ತು ರಘು ಅವರಿಗೆ ಹೇಳ್ತಾರೆ. ಬಟ್ ರಕ್ಷಿತನ್ನ ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ತಗೊಳ್ಳುವಂತಹ ಎಲ್ಲ ಸಾಧ್ಯತೆಗಳಿದೆ. ಕಲರ್ಸ್ ಕನ್ನಡ ವಾಹಿನಿಯವರು ಹಂಡ್ರೆಡ್ ಪರ್ಸೆಂಟು ರಕ್ಷಿತನಿಗೆ ಅವಕಾಶಗಳ ಮೇಲೆ ಅವಕಾಶಗಳನ್ನು ಕೊಡ್ತಾರೆ. ಪ್ರಾಮಿಸು, ನೀವು ಬರೆದಿಟ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಒಂದು ಆ್ಯಕ್ಟಿಂಗನ್ನು ಅವಳು ಅಲ್ಲಿ ಮಾಡಿ ತೋರಿಸಿದ್ಲು, ತುಂಬ ಚೆನ್ನಾಗಿ ಮಾಡಿ ತೋರಿಸಿದ್ಲು. ನನಗೆ ಈ ಬಿರಿಯಾನಿದೊಂದು ಡೈಲಾಗ್ ಹೇಳದ್ಲು ಕಣ್ರಿ ರಕ್ಷಿತಾ, ಅದು ನನಗಂತೂ ನಿಜವಾಗ್ಲೂ ಬಿದ್ದು ಬಿದ್ದು ನಕ್ಬಿಟ್ಟೆ. ಯಾಕೆ ಅಂತಂದರೆ ಈ ಬಿರಿಯಾನಿ ಡೈಲಾಗ್ ಇದೆಯಲ್ಲ, ಇದು ತುಂಬ ಹಳೆ ಡೈಲಾಗು. ಬಟ್ ಇದನ್ನು ಪ್ರತಿಯೊಂದು ಮನೆಯಲ್ಲೂ ಕೂಡ ಏನಾದರೂ ಕೋಪ ಬಂದಾಗ ಹೆಣ್ಮಕ್ಳು ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ಅಂದರೆ ಪ್ರತಿದಿನ ಬಿರಿಯಾನಿ ತಿನ್ನೋಕ್ಕಾಗಲ್ಲ, ಎಲ್ಲೇ ಹೋದ್ರೂ ಬಿರಿಯಾನಿ ತಿನ್ನೋಕ್ಕೆ ಕೊನೆಗೆ ಮನೆ ಬೇಳೆ ಸಾರು ಅನ್ನ ತಿನ್ನೋಕ್ಕೆ ಬರಲೇಬೇಕು ಅನ್ನೋದನ್ನು ಒಂದು ಟಾಂಗ್ ಕೊಡೋ ರೀತಿ ಹೆಣ್ಮಕ್ಳುಗಳು ಅವ್ರ ಗಂಡಂದಿರಿಗೆ ಒಂದು ತಮಾಷೆ ಮಾಡ್ತಾ ಇರ್ತಾರೆ. ಅದನ್ನು ನಮ್ಮ ರಕ್ಷಿತ ಹೇಗೆ ನೆನ್ಪಿಟ್ಕೊಂಡಿದ್ಲೋ ಏನೋ, ಸಡನ್ನಾಗಿ ಅದನ್ನು ಯೂಸ್ ಮಾಡಿದ್ಲು. ನನಗಂತೂ ತುಂಬ ಖುಷಿ ಆಯಿತು ಆ ಡೈಲಾಗ್ ಕೇಳಿ. ಅದು ರಕ್ಷಿತಾ ತುಂಬ ಚೆನ್ನಾಗಿ ಹೇಳಿದ್ಲು, ಅದು ನನಗೆ ತುಂಬ ಇಷ್ಟ ಆಯಿತು. ಆ ಡೈಲಾಗ್ ಹೇಳಿದ ತಕ್ಷಣ ರಕ್ಷಿತಾ ಆ ಡೈಲಾಗ್ ಹೇಳಿದ ತಕ್ಷಣ ಗಿಲ್ಲಿ ಮುಖ ನೋಡಬೇಕಿತ್ತು. ಅವನು ಹಂಗೆ ಓಹೋ ನಮ್ಮ ಟಗರು ಪಟ್ಟಿ ಭಯಂಕರವಾಗಿ ಸ್ಟ್ರಾಂಗ್ ಅನ್ನೋದು ಗೊತ್ತಾಯಿತು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ತೋರಿಸಿದ್ಲು ನಮ್ಮ ರಕ್ಷಿತಾ. ನನಗಂತೂ ಇಷ್ಟ ಆಯಿತು. ಆ ಕಡೆಯಿಂದ ನಮ್ಮ ರಘು ಅವರು, ಅಶ್ವಿನಿ ಗೌಡ ಅವರು ಕೂಡ ಆ್ಯಕ್ಟ್ ಮಾಡಿ ತೋರಿಸಿದ್ರು. ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ನಮ್ಮ ಯಾರು ತಾಂಡವ್ ಮತ್ತು ಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಮಾಡಿದರು ಅಂತಲೇ ಹೇಳ್ಬೋದು. ಹೋಗುವಾಗ ಆಯಿತಾ ಸೇವ್ ಮಾಡಿದ್ದು ಯಾರನ್ನ ಅಂತಂದರೆ ನಮ್ಮ ಗಿಲ್ಲಿ ನಟನ್ನ ಸೇವ್ ಮಾಡಿಬಿಟ್ಟು ಹೋದರು. ಗಿಲ್ಲಿ ನಟ ಈ ವೀಕು ಕ್ಯಾಪ್ಟನ್ ಆದಮೇಲೆ ಅವ್ನ ಲುಕ್ಕೇ ಚೇಂಜ್ ಆಗಿದೆ, ಅವ್ನ ಗೆಟಪ್ಪೇ ಚೇಂಜ್ ಆಗಿದೆ. ನೋಡೋಕ್ಕಂತೂ ಖುಷಿ ಆಗುತ್ತೆ. ಯಾಕೆಂದರೆ ಗಿಲ್ಲಿ ನಟ ಮಂಡ್ಯದ ಹುಡುಗ, ಪಕ್ಕಾ ಲೋಕಲ್ ಹುಡುಗ, ಆ ಗತ್ತು ಗಮ್ಮತ್ತು ನೋಡೋಕ್ಕಂತೂ ಸೂಪರಾಗಿದೆ. ರಕ್ಷಿತಾ ಬಿಗ್ ಬಾಸ್ ಮುಗಿದ ಮೇಲೆ ಅವಳಿಗೆ ಫಿಲ್ಮ್ ಆಫರ್ಸು ಮತ್ತು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಎಲ್ಲ ಕಡೆ ಕೂಡ ಅವಳಿಗೆ ಆಫರ್ಸ್ ಬರುವ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಅವಳಿಗೆ ತುಂಬ ಚೆನ್ನಾಗಿ ಪ್ರೇಕ್ಷಕರನ್ನು ಸೆಳೆಯುವಂಥ ಗುಣ ಇದೆ ಮತ್ತು ಬೇಗ ಅಡಿಕ್ಟ್ ಆಗ್ತೀವಿ. ಯಾಕೆ ಅಂತಂದರೆ ಅವಳೊಂಥರ ಹೆಂಗೆ ಗೊತ್ತಾ, ತುಂಬ ಪೊಟೆನ್ಷಿಯಲ್ ಇರುವಂಥ ಹುಡುಗಿ, ಏನು ಕೊಟ್ರು ನೀರು ಕುಡ್ದಂಗೆ ಮಾಡುವಂಥ ಹುಡುಗಿ. ಹಂಗಾಗಿ ನನಗೆ ರಕ್ಷಿತನ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಅದಾದ ನಂತರ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋರೆ ನಮ್ಮ ಜೋಗಿ ಪ್ರೇಮ್ ಅವರು. ಜೋಗಿ ಪ್ರೇಮ್ ಮತ್ತು ಅದೇ ರೀತಿ ಅವರು ಮಾಡ್ತಾ ಇರುವಂಥ ಏನು ನಮ್ಮ ಧ್ರುವ ಸರ್ಜಾ ಅವ್ರ ಜೊತೆ ಒಂದು ಮೂವಿ ಮಾಡ್ತಾ ಇದ್ದಾರೆ, ಅದರ ಹೀರೋಯಿನ್ ಕೂಡ ಬರ್ತಾರೆ. ನಿಮಗೆಲ್ಲರಿಗೂ ಗೊತ್ತು, ನಮ್ಮ ಜೋಗಿ ಪ್ರೇಮ್ ಅಂದ ತಕ್ಷಣವೇ ಎಲ್ಲರನ್ನೂ ಹೇ ಚೆನ್ನಾಗಿ ಮಾಡ್ತೀಯಪ್ಪ, ಚೆನ್ನಾಗಿ ಮಾಡ್ತೀಯ ಅಂದರೆ ತುಂಬ ಹೃದಯದಿಂದ ಎಲ್ಲರನ್ನೂ ಸ್ವಾಗತ ಮಾಡ್ತಾರೆ. ನಿಜವಾಗ್ಲೂ ಗಿಲ್ಲಿ ನಟ ಆಗಲಿ ಆಯಿತಾ, ಅಶ್ವಿನಿ ಗೌಡ, ರಕ್ಷಿತಾ, ರಕ್ಷಿತನಿಗಂತೂ ನಮ್ಮ ಮೇಡಮ್ ಊರವರು ಅಂತೇಳಿ ರಕ್ಷಿತನಿಗೆ ಕಂಡಿಡಿದ್ರು ಅವರು. ನಮ್ಮ ಮೇಡಮ್ ಊರವ್ರು ನೀವು ಚೆನ್ನಾಗಾಡಿ ಅಂತ ಹೇಳಿದ್ರು. ತುಂಬ ಒಂಥರ ಹಾರ್ಟ್ಲಿ ಎಲ್ಲರನ್ನೂ ಆಯ್ತಾ ಅವರು ರಿಸೀವ್ ಮಾಡ್ಕೊಂಡ್ರು. ನನಗೆ ತುಂಬ ಒಂಥರ ಖುಷಿ ಆಯಿತು. ಅಂದರೆ ಎಲ್ಲರನ್ನೂ ಒಂಥರ ಪ್ರೀತಿಯಿಂದ ಮಾತನಾಡಿಸಿದ್ರು. ಆಮೇಲೆ ನಮ್ಮ ಯಾರು ಜೋಗಿ ಪ್ರೇಮ್ ಅವರು ಅವ್ರದ್ದೇ ಆದ ಸಿನಿಮಾದ ಹಾಡುಗಳನ್ನು ಡ್ಯಾನ್ಸ್ ಮಾಡಿಸಿದ್ರು. ಫಸ್ಟು ನಮ್ಮ ಸೂರಜ್ ಮತ್ತು ರಕ್ಷಿತಾ ಡ್ಯಾನ್ಸ್ ಆಡಿದರು, ತುಂಬ ಚೆನ್ನಾಗಿ ಆಡಿದರು. ನನಗಂತೂ ಖುಷಿ ಆಯಿತು. ರಕ್ಷಿತಾ ಮತ್ತು ಸೂರಜ್ ಅವರ ಆ ಜೋಡಿ ತುಂಬ ಚೆನ್ನಾಗಿತ್ತು. ಅವಳಿಗಂತೂ ಆಯಿತಾ ಸೂರಜ್ ಜೊತೆಗೆ ಡ್ಯಾನ್ಸ್ ಮಾಡೋತ್ತಿಗೆ ಆಯಿತಾ ಕಂಫರ್ಟೇಬಲಾಗಿ ಡ್ಯಾನ್ಸ್ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ರು ಇಬ್ಬರೂ. ಅದಾದ ನಂತರ ನಮ್ಮ ಇವರು ಯಾರಪ್ಪ ಹೆಸರೇ ಬರಲ್ಲಲ್ಲಪ್ಪ, ನಮ್ಮ ರಘು ರಘು ಮತ್ತು ಅಶ್ವಿನಿ ಗೌಡ. ರಘು ಅಶ್ವಿನಿ ಗೌಡ ನಿಜವಾಗ್ಲೂ ಅವ್ರಿಗೆ ವಯಸ್ಸಾಗಿರ್ಬೋದು. ನನಗೆ ಅಶ್ವಿನಿ ಗೌಡ ನೋಡಿದಾಗ ಒಂದು ಖುಷಿ ಆಗೋದು ಏನು ಗೊತ್ತಾ, ಯಾವುದೇ ಡ್ಯಾನ್ಸನ್ನು ಎದ್ದು ಡ್ಯಾನ್ಸ್ ಆಡಿ ಅಂದ ತಕ್ಷಣವೇ ಒಂದು ಚೂರು ಕೂಡ ಆಯಿತಾ ಅವರು ಆಯಿತಾ ಮುಖನ ಚೂರು ಆ ಕಡೆ ಈ ಕಡೆ ಮಾಡ್ದಂಗೆ ಸಂತೋಷದಿಂದ ಬಂದು ಡ್ಯಾನ್ಸ್ ಆಡ್ತಾರೆ ಅಶ್ವಿನಿ ಗೌಡ. ಯಾಕೆಂದರೆ ನಾನು ಇಷ್ಟು ಡ್ಯಾನ್ಸ್ಗಳು ನೋಡಿದ್ದೀನಿ, ಅದು ಗಿಲ್ಲಿ ಜೊತೆ ಆಗಿರ್ಬೋದು, ರಘು ಅವ್ರ ಜೊತೆ ಆಗಿರ್ಬೋದು, ಯಾರ ಜೊತೆ ಆಗಲಿ ಅಶ್ವಿನಿ ಗೌಡ ಡ್ಯಾನ್ಸ್ ಅಂತ ಬಂದರೆ ಸಾಕು, ಆ ಗ್ರೇಸಿಂದ ಡ್ಯಾನ್ಸ್ ಮಾಡ್ತಾರೆ ಅಶ್ವಿನಿ ಗೌಡ. ಅದು ರಘು ಅವ್ರ ಜೊತೆ ಮಾಡಿದ್ದು ಅದು ನನಗೆ ತುಂಬ ಖುಷಿ ಆಯಿತು, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ನಮ್ಮ ಗಿಲ್ಲಿ ಮತ್ತು ಕಾವ್ಯ, ಗಿಲ್ಲಿ ಗ ಕಾವ್ಯದ್ದು ಡ್ಯಾನ್ಸು ಸೂಪರಾಗಿತ್ತು. ಬಟ್ ಗಿಲ್ಲಿದು ಆಯಿತಾ, ಅಯ್ಯೋ ಸ್ಟಾಮಿನಾ ಸಖತ್ತಾಗಿದೆ ಗಿಲ್ಲಿ. ಕಾವ್ಯನ ಹಿಂದ್ಗಡೆ ಎತ್ಕೊಂಡ್ಬಿಟ್ಟು ಹಿಂದ್ಗಡೆ ಹಿಂಗೆ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದ, ಯಪ್ಪ ನನಗೆ ನಿಜವಾಗ್ಲೂ ಗಿಲ್ಲಿ ಆ ಥರ ಡ್ಯಾನ್ಸ್ ಮಾಡ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೂಪರಾಗಿ ಡ್ಯಾನ್ಸ್ ಮಾಡ್ದ ಗಿಲ್ಲಿ. ಅಂದರೆ ಇನ್ನೊಂದು ಯೋಚನೆ ಮಾಡಿ, ಈ ಥರ ಕೈಲಿ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದು ಬೇರೆ, ಕಾವ್ಯನ ಈ ಥರ ಹಿಂದೆ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದ. ನಾನು ಒಂದು ಕ್ಷಣ ಅಯ್ಯಯ್ಯೋ ಇದು ನಮ್ಮ ಗಿಲ್ಲಿನ ಅಂದ್ಕೊಂಡೆ. ಸೂಪರಾಗಿ ಮಾಡ್ದ. ಅವನಿಗೆ ಅವನೊಂಥರ ಲೋಕಲ್ ಬಾಯ್ ಅನ್ನೋದನ್ನ ಅದರಲ್ಲೇ ತೋರಿಸಿದ. ಅಂದರೆ ಅದು ಹಾಡು ಬಂದುಬಿಟ್ಟು ನನಗೂ ನಿನಗೂ ಸೆಟ್ಟಾಗಲ್ಲ ಅನ್ನೋ ಹಾಡು, ಬಟ್ಟು ಒಳ್ಳೆ ಖಡಕ್ಕಾಗಿ ರಗಡಾಗಿ ಮಾಡ್ದ. ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಈಗ ಧನುಷ್ ಗೌಡ ಅವನಿಗೆ ಸ್ಟೆಪ್ ಗೊತ್ತಿದೆ, ಅವ್ನು ಡ್ಯಾನ್ಸರ್, ಅವ್ನು ಅವ್ನು ಮಾಡೋದು ಬೇರೆ. ಬಟ್ ಒಬ್ಬ ಲೋಕಲ್ ರಗಡ್ ಬಾಯಿ ಅಂತ ನಮ್ಮ ಗಿಲ್ಲಿ ನಟ ಅಂತ ಡ್ಯಾನ್ಸ್ ಮಾಡೋದು ಬೇರೆ. ಅವ್ನು ತುಂಬ ಚೆನ್ನಾಗಿ ಮಾಡ್ದ, ಕಾವಿನ ಎತ್ಕೊಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ಅದಾದ ನಂತರ ನಮ್ಮ ಧನುಷ್ ಗೌಡ ಆಯಿತಾ, ಧನುಷ್ ಗೌಡ ರಾಶಿಕಾ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಅದಾದ ನಂತರ ನಮ್ಮ ಧ್ರುವಂತ್ ಧ್ರುವಂತ್ ಮತ್ತು ಸ್ಪಂದನ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅಂದರೆ ಸ್ಟೆಪ್ಸ್ನ ಚೆನ್ನಾಗಿ ಆಯಿತಾ ತೋರಿಸಿದ್ರು. ಅಂದರೆ ತುಂಬ ಚೆನ್ನಾಗಿ ಕ್ಲಿಯರಾಗಿ ನೀಟಾಗಿತ್ತು. ಎಲ್ಲರ ಡ್ಯಾನ್ಸು ಕೂಡ ತುಂಬ ಚೆನ್ನಾಗಿತ್ತು. ನಮ್ಮ ಜೋಗಿ ಪ್ರೇಮ್ ಅವರಂತೂ ಎಲ್ಲ ಡ್ಯಾನ್ಸ್ ನೋಡಿ ಖುಷಿಪಟ್ಟರು. ಆಮೇಲೆ ಎಲ್ಲರನ್ನೂ ಅವರು ಕಂಗ್ರ್ಯಾಚುಲೇಷನ್ ಮಾಡಿದರು, ಅಂದರೆ ಚೆನ್ನಾಗಿ ಆಡ್ತಾಯಿದ್ದೀರ ಆಡಿ ಅಂತೇಳಿ ಆಯಿತಾ. ಅದಾದಮೇಲೆ ನಮ್ಮ ಜೋಗಿ ಪ್ರೇಮ್ ಅವರು ಅಶ್ವಿನಿ ಗೌಡವ್ರನ್ನ ಸೇವ್ ಮಾಡಿದ್ರು. ಅದಾದ ನಂತರ ನಮ್ಮ rakshitha ಸೇವ್ ಆದ್ಲು, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ ಆಯಿತಾ. ಸೇವ್ ಮಾಡಿ ಅವರೆಲ್ಲರಿಗೂ ಆಲ್ the best ಹೇಳಿ ಚೆನ್ನಾಗಿ ಆಡ್ತಾ ಇದ್ದೀರಾ ಅಂತೇಳಿ ಹೋದರು. ಅದಾದ ನಂತರ ನಮ್ಮ ಬಿಗ್ ಬಾಸ್ ಅವರು ಏನು ನಾಮಿನೇಟ್ ಆಗಿ ಇನ್ನೇನು ನಾಮಿನೇಷನ್ ಉಳಿದಿರೋ ಅಂಥವರಿಗೆ ಒಂದು ಪ್ರಕ್ರಿಯೆ ಅಂದರೆ ಎಲಿಮಿನೇಷನ್ ಪ್ರಕ್ರಿಯೆ ಕೊಟ್ಟರು. ನಿಮ್ಮೆಲ್ಲರಿಗೂ ನಾನು ಫಸ್ಟೇ ಹೇಳಿದ್ದೆ, ಎರಡು ಎಲಿಮಿನೇಷನ್ ಆಗುತ್ತೆ, ಪ್ರಕ್ರಿಯೆ ಎರಡು ಇರುತ್ತೆ. ಅಂದರೆ ಸ್ಯಾಟರ್ಡೆ ಒಂದು ತೋರಿಸ್ತಾರೆ, ನಮಗೆ ಸಂಡೇ ಒಂದು ತೋರಿಸ್ತಾರೆ ಅಂತ ಹೇಳಿದ್ದೆ. ಸ್ಯಾಟರ್ಡೆ ಸ್ಪಂದನ, ಧ್ರುವಂತ್, ಧನುಷ್ ಗೌಡ, ಅದೇ ರೀತಿ ಸೂರಜ್, ರಾಶಿಕಾ, ಇಷ್ಟು ಜನ ಮೇನ್ ರೋಡ್ ಹತ್ರ ಒಂದು ಬಾಕ್ಸ್ ಥರ ಮಾಡಿ ಅದು ಟರ್ನ್ ಆಗ್ತಾ ಇರುತ್ತೆ. ಅದರಲ್ಲಿ ಯಾರು ಆ ಬಾಕ್ಸಲ್ಲಿ ಕಾಣಲ್ಲ, ಅವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅರ್ಥ, ಸರಿಯಾ? ಎಲ್ಲರೂ ಹೋದರು. ಎಲ್ಲರೂ ಹೋದಾಗ ತಿರ್ಗಕ್ಕೆ ಸ್ಟಾರ್ಟ್ ಆಯಿತು. ತಿರ್ಗಕ್ಕೆ ಸ್ಟಾರ್ಟ್ ಆದಾಗ ಸೂರಜ್ ಸೂರಜ್ ಎಲಿಮಿನೇಟ್ ಆದರು. ಅವರೆಲ್ಲರಿಗೂ ಶಾಕು ಸೂರಜ್ ಎಲಿಮಿನೇಟ್ ಆಗಿದ್ದು. ಬಟ್ ನನಗೆ ಕನ್ಫರ್ಮ್ ನ್ಯೂ ನ್ಯೂಸ್ ಇತ್ತು ಸೂರಜ್ ಎಲಿಮಿನೇಟ್ ಆಗಿದ್ದಾನೆ ಅಂತ. ಇಲ್ಲಿ ಒಂದನ್ನು ನೀವು ಅರ್ಥ ಮಾಡ್ಕೋಬೇಕು, ಸೂರಜ್ಜು ಆಯಿತಾ ಒಳ್ಳೆ ಹುಡುಗ, ತುಂಬ ಚೆನ್ನಾಗಿ ಗೇಮ್ ಆಡ್ತಾನೆ ಆಯಿತಾ, ಒಳ್ಳೆ ಆಯಿತಾ ತುಂಬ ಒಳ್ಳೆ ವ್ಯಕ್ತಿತ್ವ ಇರೋಂಥ ಹುಡುಗ, ಒಳ್ಳೆ ಜೆಂಟಲ್ ಮ್ಯಾನು, ಅದೆಲ್ಲದೂ ಸರಿ. ಬಟ್ಟು ಸೂರಜ್ ಅವರು ಇನ್ನೂ ಸ್ವಲ್ಪ ಓಪನ್ ಅಪ್ ಆಗಬೇಕಿತ್ತು ಅಂತ ನನಗನ್ಸುತ್ತೆ. ಯಾಕೆಂದರೆ ತುಂಬ ತುಂಬ ಜೆಂಟಲ್ ಆ್ಯಂಡ್ ಸಾಫ್ಟ್ ನೇಚರ್ ಇರುವಂಥ ಸೂರಜ್ ಅವರು ಹೀರೋ ಥರ ಇದ್ದಾರೆ ನೋಡೋಕ್ಕೆ, ಲುಕ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ತುಂಬಾ ಅಂದರೆ ಎಂತ ಹೇಳಿ ಸೆನ್ಸಿಟಿವ್ ಮನುಷ್ಯ, ಅದಲ್ಲದೆ ಕಾಮ್ ಆ್ಯಂಡ್ ಕಂಪೋಸ್ಡಾಗಿರೋ ಅಂಥ ಮನುಷ್ಯ. ಬಿಗ್ ಬಾಸ್ ಬಗ್ಗೆ ಹೆಚ್ಚಾಗಿ ಏನೂ ಗೊತ್ತಿಲ್ಲ ಸೂರಜ್ಗೆ. ಬಿಗ್ ಬಾಸ್ ಎಲ್ಲ ಆಗಿರಬೇಕು ಈಗಿರ್ಬೇಕು ಏನೂ ಗೊತ್ತಿಲ್ಲ. ಪಾಪ ಮನುಷ್ಯ ಹೆಂಗಿದ್ದ ಹಂಗೆ ಬಂದ ಹೋದ. ನಿಜವಾಗ್ಲೂ Suraj, you are a great, ಆಯಿತಾ? ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೇಲಿ ಇದ್ರಿ, ಎಲ್ಲರೊಟ್ಟಿಗೇನು ಆಯಿತಾ, ತುಂಬ ಚೆನ್ನಾಗಿದ್ರಿ, ಏನೂ ಗಿಮಿಕ್ ಮಾಡಲಿಲ್ಲ, ಏನೂ ಡ್ರಾಮಾ ಮಾಡಲಿಲ್ಲ, ಬಂದ್ರಿ, ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿದ್ರಿ, ಹೋದ್ರಿ. ನೀವು ಹೋಗೋತ್ತಿಗಂತೂ ನನಗಂತೂ ತುಂಬ ಬೇಜಾರಾಯಿತು. ಯಾಕೆಂದರೆ ಸೂರಜ್ಜು ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಮನುಷ್ಯ. ಇನ್ನೊಂದು ಎರಡು ವಾರ ಇರಬೇಕಿತ್ತು, ಬಟ್ ಸೂರಜ್ ಹೋಗಿದ್ದು ತುಂಬಾ ನನಗೆ ಬೇಜಾರಾಯಿತು. ತುಂಬ ಜನ ಹೇಳ್ತಾ ಇದ್ರಿ ಧ್ರುವಂತ್ ಹೋಗ್ತಾರೆ, ಧ್ರುವಂತ್ ಹೋಗ್ತಾರೆ. ನಾನು ಹೇಳಿದ್ದೆ ನಿಮಗೆಲ್ಲರಿಗೂ, ಧ್ರುವಂತ್ ಯಾಕೆ ಹೋಗಲ್ಲ ಅಂತಂದರೆ ಮನುಷ್ಯ ಏನಿದೆ ಹಂಗೆ ಮಾತಾಡ್ತಾನೆ, ಅವನೇನು ಮನಸ್ಸಲ್ಲಿ ಇಟ್ಕೊಳಲ್ಲ ಧ್ರುವಂತ್. ನನ್ನ ಹೊರಗೆ ಕಳಿಸ್ತೀರಾ ಕಳಿಸಿ, ಪರವಾಗಿಲ್ಲ, ಏನಿದೆ ಅದನ್ನು ಪಟಾಪಟ್ ಹೇಳ್ತಾನೆ ಧ್ರುವಂತು. ಆಮೇಲೆ ಓಪನ್ ಅಪ್ ಆಗ್ತಾನೆ, ಮತ್ತು ಕಂಟೆಂಟು ಕೊಡುವಲ್ಲಿ ಅವನು ಕ್ರಿಯೇಟ್ ಮಾಡ್ತಾನೆ, ಅವನದೇ ಆದ ಕಂಟೆಂಟುಗಳನ್ನ ಅವ್ನು ಕ್ರಿಯೇಟ್ ಮಾಡೋ ತಾಕತ್ತು ಧ್ರುವಂತಿಗಿದೆ. ಹಾಗಾಗಿ ಧ್ರುವಂತು ಇನ್ನೂ ಒಂದೆರಡು ವಾರ ತಳ್ಳುವಂತಹ ಚಾನ್ಸಸ್ ಇದೆ. ಯಾಕೆಂದರೆ ಕಲರ್ಸ್ ಕನ್ನಡ ವಾಹಿನಿಯವರ ಲೆಕ್ಕಾಚಾರನೇ ಬೇರೆ ಇದೆ ಸ್ನೇಹಿತರೆ. ಈಗಲೂ ಹೇಳ್ತಾ ಇದ್ದೀನಿ, ಕಲರ್ಸ್ ಕನ್ನಡ ವಾಹಿನಿಯವರ ಲೆಕ್ಕಾಚಾರ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನಾನು ಅದ್ರ ಬಗ್ಗೆ ಈಗಲೇ ಬಾಯಿ ಬಿಟ್ಬಿಟ್ರೆ ಅದು ಆಮೇಲೆ ನೀವು ನನ್ನನ್ನು ಮೇಲೆ ನೀವೇನು ಮಾಡ್ತೀರಾ, ಕಮೆಂಟಲ್ಲಿ ಬಂದ್ಬಿಟ್ಟು ಉಗಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆಯಿತಾ? ಹಂಗೆ ಹಿಂಗೆ ಅಲ್ಲ ಗುರು, ಯಾರು ಗೆದ್ರೇನು ಯಾರು ಸೋತ್ರೇನು, ಆಯಿತಾ ಗುರು, ಆಯಿತಾ? ಗೆದ್ದವ್ರಿಗೆ ಆಲ್ the best ಹೇಳ್ತೀವಿ, ಸೋತರಿಗೆ ಸೋತರಿಗೆ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಹೇಳ್ತೀವಿ. ಬಿಟ್ಟರೆ ನಾವೇನು ಅವ್ರು ಅವ್ರು ಗೆದ್ದಿದ್ರಿಂದ ಹೋಗಿ ಅವ್ರ ದುಡ್ಡಲ್ಲೇ ನಮ್ಗೆ ಅರ್ಧ ಕೊಡಿ ಅಂತ ಕೇಳ್ತೀವ, ನಮಗೆ ಅನ್ಸಿದ್ದನ್ನು ಹೇಳ್ತೀವಿ. ಬಟ್ ಆಮೇಲೆ ನೀವು ನೀವು ಬೇರೆ ಥರ ತಿಳ್ಕೊಳ್ತೀರ. ಹಾಗಾಗೇ ಅದಕ್ಕೊಂದು ಸ್ವಲ್ಪ ಟೈಮ್ ಬರಲಿ ಅಂತ ನಾನು ಸುಮ್ಮನಿದ್ದೀನಿ. ಯಾಕೆಂದರೆ ಕಲರ್ಸ್ ಕನ್ನಡ ವಾಹಿನಿ ಮತ್ತು ಬಿಗ್ ಬಾಸ್ ಅವ್ರ ಗಿಮಿಕ್ಕು ನಿಮಗೆ ಗೊತ್ತಿದೆಯಾ ಇಲ್ವೋ, ನನಗೆ ಚೆನ್ನಾಗಿ ಗೊತ್ತಿದೆ. ಓಕೆ, ಅದು ಅದು ಆಮೇಲೆ ಮಾತಾಡೋಣ. ಓಕೆ, ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ ನಮ್ಮ ಕಾವ್ಯ, ಆಯಿತಾ? ಕಾವ್ಯ ಅವರ ಪೇರೆಂಟ್ಸು ಅಂದರೆ ಅಮ್ಮ ಮತ್ತು ಅಪ್ಪ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ನಿಜವಾಗ್ಲೂ ಕಾವ್ಯರಪ್ಪ ಕಾವ್ಯನಂಗೆ ಎತ್ಬಿಟ್ಟು ತಿರುಗಿಸಿ ಮುತ್ಕೊಡ್ತಾರೆ. ಅದೇ ಹೇಳಲ್ವ ತಂದೆ ಮಗಳ ಸಂಬಂಧ, ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಕಾವ್ಯ ತುಂಬ ಖುಷಿ ಆಗ್ತಾಳೆ, ಅವರಪ್ಪ ಬಂದಿದ್ದು ನೋಡಿ ತುಂಬ ಖುಷಿಯಾಗಿ ಹೋಗಿ ಒಪ್ಕೊಳ್ತಾಳೆ. ಆಮೇಲೆ ನಮ್ಮ ಬಿಗ್ ಬಾಸ್ ಅವರು ಸ್ವಾಗತ ಮಾಡ್ತಾರೆ ನಮ್ಮ ಕಾವ್ಯ ಅವರ ಅಪ್ಪ ಅಮ್ಮಂಗೆ. ಆಮೇಲೆ ಲಿವಿಂಗ್ ಏರಿಯಾದಲ್ಲಿ ಪಾಪ ಅವರಪ್ಪ ಎಲ್ಲರನ್ನೂ ತಪ್ಕೊಂಡು ಎಲ್ಲರಿಗೂ ಕೈ ಕೊಟ್ಟು ಎಲ್ಲರನ್ನೂ ತುಂಬ ಚೆನ್ನಾಗಿ ಮಾತನಾಡ್ಸಿದ್ರು. ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಗಿಲ್ಲಿ ಅವ್ರನ್ನ ಕರೆದು, ನೀವು ಯಾವಾಗಲೂ ರಘು ಅವ್ರದ್ದೊಂದು ಬ್ಯಾಸ್ಲೆಟ್ ಹಾಕ, ಅವ್ರು ಹೇಳಿದ್ದು ಕರೆಕ್ಟು, ಕಾವ್ಯ ಅಪ್ಪ ಹೇಳಿದ್ದು ಕರೆಕ್ಟು ಯಾವಾಗ್ಲೂ, ಆಯಿತಾ? ಕಾವ್ಯ ಗಿ ಸಾರಿ ಕಾವ್ಯ ಅಂತೀನಿ, ಗಿಲ್ಲಿ ನಟ ನಮ್ಮ ರಘು ಅವ್ರು ಒಂದು ಬ್ಯಾಸ್ಲೆಟ್ ಹಾಕೊಳ್ತಾರೆ, ಅದನ್ನು ಇಸ್ಕೊಂಡು ಇಸ್ಕೊಂಡು ಹಾಕೊಳ್ತಾ ಇರ್ತಾನೆ. ಅದನ್ನು ನಾನು ತುಂಬ ಸರಿ ನೋಡಿ ನಾನು ಅಂದ್ಕೊಂಡಿದ್ದೆ, ಥೋ ಪಾಪ ಗಿಲ್ಲಿಗೆ ಆಸೆ ಏನೋ ಬ್ಯಾಸ್ಲೆಟ್ ಹಾಕೊಳಕ್ಕೆ ಅಂತ ನಾನು ಅಂದ್ಕೊಂಡಿದ್ದೆ. ಅದನ್ನು ಪಾಪ ಅವರು ಅಬ್ಸರ್ವ್ ಮಾಡಿರ್ಬೋದು. ನಮ್ಮ ಕಾವ್ಯ ಅವ್ರ ತಂದೆ ಬ್ಯಾಸ್ಲೆಟ್ ತಂದುಬಿಟ್ಟು ಕರೆದು ಗಿಲ್ಲಿ ಕೈಗೆ ಹಾಕಿದ್ರು. ಅದಷ್ಟ ರಘು ಅವ್ರ ಬ್ಯಾಸ್ಲೆಟ್ ಅಷ್ಟೇನು ದಪ್ಪ ಇಲ್ಲ ಅಂದರು. ನನಗೆ ಅವಾಗ ಒಂದು ಹಾರ್ಟ್ ಟಚ್ ಆಯ್ತು. ಅಂದರೆ ಅದಂದರೆ ಆ ಇದಿದೆ ನೋಡಿ, ಅಂದರೆ ತುಂಬ ವಿನಯದಿಂದ ಹೇಳಿದ್ರು ಅವರು. ನನಗೆ ಅದು ತುಂಬ ಇಷ್ಟ ಆಯಿತು. ಕಾವ್ಯ ಅವರಪ್ಪ ರಘು ಅವ್ರದ್ದು ಅಷ್ಟೇ ದಪ್ಪ ಇಲ್ಲ ಅಂತ. ಆಮೇಲೆ ನಮ್ಗೆ ಇಲ್ಲಿ ಹೇಳ್ದ, ಇಲ್ಲ ಇಲ್ಲ ಚೆನ್ನಾಗಿದೆ ಆಯಿತಾ, ಇದು ನೀವು ಕೊಡ್ತಿದ್ದೀರಲ್ವ ಪ್ರೀತಿಯಿಂದ, ನನಗೆ ಖುಷಿ ಆಯಿತು ಅಂತ. ತುಂಬ ಚೆನ್ನಾಗಿದೆ ಬ್ಯಾಸ್ಲೆಟು, ನನಗೂ ನೋಡಿ ಖುಷಿ ಆಯಿತು. ಅವರಪ್ಪ ತುಂಬ ಪ್ರೀತಿಯಿಂದ ಗಿಲ್ಲಿ ನಟನಿಗೆ ಕೈಗೆ ಹಾಕಿದ್ರು. ಅದನ್ನು ನೋಡಿ ನಿಜವಾಗ್ಲೂ ಎಲ್ಲರೂ ಖುಷಿಪಟ್ಟರು. ಆಮೇಲೆ ನಮ್ಮ ಕಾವ್ಯರ ಅಪ್ಪ ಮತ್ತು ಅವರಮ್ಮ ಬಿಗ್ ಬಾಸ್ ಮನೆಯಿಂದ ಹೋದರು. ಇಲ್ಲಿ ಯಾರು ನಾಮಿನೇಟ್ ಆಗ್ತಾರೆ ಯಾರು ನಾಮಿನೇಟ್ ಆಗ್ತಾರೆ ಅಂದಾಗ ಸ್ಪಂದನ ಮತ್ತು ಕಾವ್ಯನ ಆಯ್ಕೆ ಬಂದ್ಬಿಟ್ಟು ರಕ್ಷಿತಾ. ಸ್ಪಂದನ ಕಾವ್ಯನಿಗೆ ಇನ್ನೂ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ರಕ್ಷಿತನಿಗೆ ಅವರು ಒಂದೇ ಕಾರಣ ಕೊಡ್ತಾ ಇದ್ದಾರೆ. ಅವ್ರ ಕಾರಣನಾದರೂ ಬದಲಾಯಿಸ್ಕೋಬೇಕು ಆಯಿತಾ. ಕಾರಣ ಆದರೂ ಬದಲಾಯಿಸ್ಕೊಂಡ್ರೆ ನಿಜವಾಗ್ಲೂ ಕೇಳೋಕ್ಕಾದ್ರೂ ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕೆಂದರೆ ಒಂದೇ ಕಾರಣ, ಸೇಮ್ ಕಾರಣ ಕೊಡ್ತಾ ಇದ್ದಾರೆ ಆಯಿತಾ. ರಕ್ಷಿತನ ವಿಷಯ ಬಂದರೆ ಸ್ಪಂದನ ಮತ್ತು ಕಾವ್ಯ ಕೊಡೋ ಕಾರಣ ಏನು ಗೊತ್ತಾ, ಸೇಮು ಆಯಿತಾ. ಅದು ಬಿಟ್ಟರೆ ಬೇರೆ ಏನೂ ಕೊಡ್ತಿಲ್ಲ. ವ್ಯಕ್ತಿತ್ವಗಳ ಆಟ ವ್ಯಕ್ತಿತ್ವಗಳ ಆಟ ಅಂತ ಹೇಳ್ತಾರೆ ಆಯಿತಾ, ಸ್ಪಂದನ ಆಗಲಿ ಕಾವ್ಯ ಆಗಲಿ ಆಯಿತಾ. ಹಾಗಾದ್ರೆ ರಕ್ಷಿತನ ವ್ಯಕ್ತಿತ್ವನ ಮೆಚ್ಚಿ ಆಯಿತಾ ಲಕ್ಷಾಂತರ ಜನ ಓಟ್ ಹಾಕ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅವರೆಲ್ಲ ದಡ್ರ. ರಕ್ಷಿತನ ವ್ಯಕ್ತಿತ್ವ ನಿಜವಾಗ್ಲೂ ಯೂತ್ಸು ಆಯಿತಾ, ಈಗಿನ ಜನ್ರೇಷನ್ನ ಯೂತ್ಸು ಆಯಿತಾ ಕಲ್ತ್ಕೊಳುವಂಥ ವಿಷಯ ತುಂಬ ಇದ್ದಾವೆ. ಮನೆ ಕೆಲಸ ಮಾಡ್ತಾಳೆ ಬಿಗ್ ಬಾಸ್ ಮನೆಯಲ್ಲಿ ಇದ್ಕೊಂಡು ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನೋಡಿ ಯಾರಾದರೂ ನೋಡಿಲ್ಲ ಅಂತ ಹೋಗಿ ಸಿಂಕ್ ಉಜ್ತಾ ಇರ್ತಾಳೆ, ಮಾಪಿಂಗ್ ಮಾಡ್ತಾ ಇರ್ತಾಳೆ ಕಿಚನ್ನೆಲ್ಲ ಆಯಿತಾ. ನಾವು ಕಣ್ಣಾರೆ ನೋಡಿದ್ದೀವಿ ಆಯಿತಾ ಎಲ್ಲದನ್ನು ಆಯಿತಾ. ನೀವು ಅವಳನ್ನ ಬ್ಲೇಮ್ ಮಾಡ್ತಿರೋದು ಓಕೆ, ಹೆಣ್ಮಕ್ಳು ಸ್ವಲ್ಪ ಹೊಟ್ಟೆ ಕಿಚ್ಚಿರುತ್ತೆ, ಸ್ವಲ್ಪ ಇದಿರುತ್ತೆ ಆಯಿತಾ, ಅವಳು ಎಲ್ಲಿ ಫಿನಾಲೆಗೆ ಹೋಗ್ತಾಳೋ ಅಂತ. ಬಟ್ ಯಾರು ಏನೇ ಹೇಳಿದ್ರು ಕೂಡ ರಕ್ಷಿತಾ ಆಯಿತಾ ಫಿನಾಲೆಲ್ಲಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಮತ್ತು ಇನ್ನೊಂದು ವಿಷಯ, ಧನುಷ್ ಗೌಡನ ಬಗ್ಗೆ ನಂಗೆ ಯಾರೋ ಒಂದು ಕಮೆಂಟ್ ಹಾಕಿದ್ರು, ಮೇಡಮ್ ಧನುಷ್ ಗೌಡನ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ. ನಾನು ಈಗ ಹೇಳಿದ್ರೆ ನಿಮಗೆ ಬೇಜಾರಾಗ್ಬೋದು ಆಯಿತಾ. ನಾನೀಗ ಧನುಷ್ ಗೌಡನ ಬಗ್ಗೆ ಹೇಳಿದರೆ ನಿಮಗೆ ಬೇಜಾರಾಗ್ಬೋದು, ಬಟ್ ಆದರೂ ಕೂಡ ಹೇಳ್ತೀನಿ. ಅಕಸ್ಮಾತು ಅಕಸ್ಮಾತು ಇದನ್ನು ಒಂದು ಅಂಡರ್ಲೈನ್ ಮಾಡ್ಕೊಳ್ಳಿ, ಅಕಸ್ಮಾತು ಸುದೀಪ್ ಸರ್ ಹಿಡ್ಕೊಳೋ ಎರಡು ಕೈ ಇಬ್ಬರದು ಹುಡುಗರದೇ ಆಗಿದ್ದರೆ ಇಬ್ಬರದು ಹುಡುಗರದೇ ಆಗಿದ್ದರೆ ಆಯಿತಾ, ಗಿಲ್ಲಿ ಜೊತೆ ಧನುಷ್ ಗೌಡ ಕೈನ ಕೂಡ ಹಿಡ್ಕೊಳುವಂಥ ಸಾಧ್ಯತೆ ಇದೆ. ಇದು ಆಯಿತಾ, ನೀವು ಅಂಡರ್ಲೈನ್ ಮಾಡ್ಕೋಬೇಕು. ಇದು ನನ್ನ ಒಂದು ಅನಲೈಸಿಸಲ್ಲಿ ಹೇಳ್ತಾ ಇರೋದು. ಯಾಕೆ ಅಂತಂದರೆ ಕಲರ್ಸ್ ಕನ್ನಡ ವಾಹಿನಿಯವರಾಗಲಿ, ಬಿಗ್ ಬಾಸ್ ಟೀಮ್ ಅವರಾಗಲಿ, ಅವರ ಒಂದು ಪ್ರಾಡಕ್ಟುಗಳನ್ನ ಆಗಲಿ, ಅವರ ಒಂದು ಈ ಥರ ಅವ್ರ ಚಾನಲಿಂದ ಬಂದವ್ರನ್ನ ಸ್ವಲ್ಪ ಫಿನಾಲೆ ಕರ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತಾರೆ. ಇದೆಲ್ಲ ಒಂದು ಲಾಜಿಕ್ಕು, ಒಂದು ಕ್ಯಾಲಿಕೇಟ್ ಆಯಿತಾ, ಒಂದು ಗಿಮಿಕ್ಕು.
ಇದು ನಡಿಬಾರ್ದು, ನಡಿದಂಗಿದ್ದರೆ ಒಳ್ಳೆಯದು. ಹಾಗಾಗೇ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟುಗಳಿಗೆ ಯಾರು ವಿನ್ ಆಗಬೇಕು ಅಂತಿದ್ದೀರಾ, ಯಾರು ಫಿನಾಲೆಗೆ ಹೋಗಬೇಕು ಅಂತಿದ್ದೀರಾ, ನಿನ್ನ ಮುಂದೆ ಅವರಿಗೆ ತುಂಬ ಓಟಿನ ಸುರಿಮಳೆಯನ್ನೇ ಸುರಿಸಬೇಕು. ಹಂಗಾದ್ರೂ ಮಾತ್ರ ಅವರು ವಿನ್ ಆಗಕ್ಕೆ ಸಾಧ್ಯ. ನನಗೆ ಇದು ಹೇಳಬೇಕು ಅನ್ನಿಸ್ತು, ನಾನು ಹೇಳ್ದೆ. ಯಾಕೆಂದರೆ ಧನುಷ್ ಗೌಡನ್ನ ಆಯಿತಾ ಅವನನ್ನು ಎಲಿಮಿನೇಟ್ ಮಾಡೋದಾಗಿದ್ದರೆ ಯಾವಾಗಲೋ ಮಾಡಿರೋರು ಆಯಿತಾ. ಬೇಕಾದರೆ ಧ್ರುವಂತನ ಎಲಿಮಿನೇಟ್ ಮಾಡಿದ್ರು ಮಾಡ್ತಾರೆ, ಧನುಷ್ ಗೌಡನ ಇಟ್ಕೊಳ್ಳೋಂಥ ಚಾನ್ಸಸ್ ಇದೆ ಆಯಿತಾ. ರಘುನ ಎಲಿಮಿನೇಟ್ ಮಾಡಿದ್ರು ಮಾಡ್ತಾರೆ, ರಘು ಅವ್ರನ್ನ ಎಲಿಮಿನೇಟ್ ಮಾಡಿದ್ರು ಮಾಡ್ತಾರೆ, ಧನುಷ್ ಗೌಡನ ಇಟ್ ಇಟ್ಕೊಳ್ಳುವಂಥ ಚಾನ್ಸಸ್ ಇದೆ. ಇದು ನೀವು ಬೇಕಾದರೆ ಕಮೆಂಟಲ್ಲಿ ನೀವು ಏನು ಹೇಳ್ತಿರೋ ನನಗೆ ಗೊತ್ತಿಲ್ಲ, ನನಗೆ ನಾನು ಹೇಳ್ತಿರೋದು ನನಗೆ ಅನಿಸಿದ್ದು. ಹಾಗಾಗೇ ನಾನು ಎಲ್ಲ ಆಯಿತಾ ಫ್ಯಾನ್ಸುಗಳಿಗೂ, ಅದು ರಕ್ಷಿತನ ಫ್ಯಾನ್ಸ್ ಆಗಲಿ, ಗಿಲ್ಲಿ ನಟನ ಫ್ಯಾನ್ಸ್ ಆಗಲಿ, ಆಯಿತಾ ಅಶ್ವಿನಿ ಗೌಡರ ಫ್ಯಾನ್ಸ್ ಆಗಲಿ, ಎಲ್ಲರಿಗೂ ಹೇಳೋದೇನು ಗೊತ್ತಾ, ದಯವಿಟ್ಟು ಓಟುಗಳನ್ನ ನಿಮ್ಮ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟುಗಳಿಗೆ ಹಾಕಿ ಅಂತೀನಿ. ನಮ್ಮ ಮಾಳು ಬಗ್ಗೆ ಹೇಳೋದಾದರೆ ನಾನು ಅದೇ ಹೇಳ್ತೀನಲ್ವಾ, ಧನುಷ್ ಗೌಡನ ಮಾಳು ಜಾಗಕ್ಕೆ ಹಾಕೋಕ್ಕೆ ತುಂಬ ಪ್ರಯತ್ನ ಪಡುವಂಥ ಚಾನ್ಸಸ್ ಇದೆ. ಯಾಕೆಂದರೆ ಮಾಳು ಫಿನಾಲೆಯಲ್ಲಿ ಇರ್ತಾನೆ. ಯಾಕೆಂದರೆ ನೀವು ಹೇಳ್ಬೋದು ಅವ್ನು ಏನು ಮಾಡ್ತಾನೆ ಅವ್ನು ಏನು ಮಾಡ್ತಾನೆ ಅಂದರೆ, ಬಟ್ ಅದು ವ್ಯಕ್ತಿತ್ವಗಳ ಆಟ ಆಗಿರೋದ್ರಿಂದ ಇಡೀ ಆಯಿತಾ ಉತ್ತರ ಕರ್ನಾಟಕದ ಜನತೆ ಆಯಿತಾ ಶೋ ನೋಡೋದೇ ಮಾಳುಗೋಸ್ಕರವಾಗಿ. ಇಲ್ಲಿ ಡಿವೈಡ್ ಆಗುತ್ತೆ. ಇವಾಗೆಲ್ಲ ಯಾಕೆ ಪ್ರತಿ ಜಿಲ್ಲೆಯಿಂದ ಒಂದೊಂದು ಕಂಟೆಸ್ಟೆಂಟ್ಗಳನ್ನ ಹಿಡ್ಕೊಂಬಂದು ಬಿಗ್ ಬಾಸ್ ಮನೆ ಒಳಗಡೆ ಯಾಕೆ ಹಾಕ್ತಾರೆ ಅಂತ ಮಾಡಿದ್ದೀರಾ? ಎಲ್ಲರಿಗೂ ಏ ನಮ್ಮ ಜಿಲ್ಲೆಯವನ್ ಕಣ ಇವನು, ನಮ್ಮೂರವನ್ ಕಣ, ಆ ಒಂದಿರುತ್ತೆ ಆಯಿತಾ. ಅದನ್ನೇ ಶೋ ಅನ್ನೋದು. ಎಲ್ಲ ಜಿಲ್ಲೆಯಿಂದನೂ ಒಂದೊಂದು ಕಂಟೆಸ್ಟೆಂಟ್ಗಳು ಹಿಡ್ಕೊಂಬಂದು ಯಾಕೆ ಹಾಕ್ತಾರೆ? ಹಾಂ, ಅದಕ್ಕೆ ಈಗ ಮ್ಯಾಂಗ್ಳೂರು ಉಡುಪಿ ಆಯಿತಾ, ಧ್ರುವಂತ್ ರಕ್ಷಿತಾ, ಈ ಕಡೆ ಮಂಡ್ಯ ಆಯಿತಾ, ನಮ್ಮ ಗಿಲ್ಲಿ ಮತ್ತು ಮಂಡ್ಯ ಮದ್ದೂರು ಅವೆರಡು ಗಿಲ್ಲಿ ಕಾವ್ಯ, ಈ ಕಡೆ ಬೆಂಗಳೂರು ನಮ್ಮ ಅಶ್ವಿನಿ ಗೌಡ, ಆ ಕಡೆ ಮೈಸೂರು ಸ್ಪಂದನ ಸೋಮಣ್ಣ ಮತ್ತು ಸೂರಜು. ಹ್ಞೂ ಅಂದರೆ ಎಲ್ಲ ಕಡೆಯಿಂದನೂ ಕಂಟೆಸ್ಟೆಂಟ್ಗಳನ್ನ ಅವರು ತರ್ತಾರೆ. ಅದೊಂದಿರುತ್ತೆ. ಈಗ ಉತ್ತರ ಕರ್ನಾಟಕದಿಂದ ನಮ್ಮ ಮಾಳು ಬಂದಿದ್ದಾನೆ, ಇಡೀ ಉತ್ತರ ಕರ್ನಾಟಕಕ್ಕೆ ಮಾಳು ಒಬ್ಬನೇ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಒಳಗಡೆ ಇರೋದು. ಇಡೀ ಉತ್ತರ ಕರ್ನಾಟಕವೇ ನೋಡ್ತಾ ಇದೆ ಮಾಳು ಬಿಗ್ ಬಾಸ್ ಮನೇಲಿ ಇರೋದ್ರಿಂದ. ಇದು ಒಂದು ಟಿ ಆರ್ ಪಿ ಶೋ ಆಯಿತಾ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ನನ್ನ ಮೇಲೆ ಕೋಪ ಬರುತ್ತೆ ನಾನು ಹೇಳಿದಾಗ, ಸಿಟ್ಟು ಬರುತ್ತೆ ನನಗೆ. ಇನ್ನೊಂದೇನು ಗೊತ್ತಾ, ಬೆಣ್ಣೆಲಿ ಕೂದಲು ತೆಗ್ದಂಗೆ ಹೇಳೋಕ್ಕೆ ಬರೋಲ್ಲ, ನಾನು ಇದ್ದಿದ್ದು ಹೇಳ್ತೀನಿ ಆಯಿತಾ. ನನಗೀಗ ನೋಡಿ ಸ್ಪಂದನ ಎಲಿಮಿನೇಟ್ ಆಗಿದ್ದಾಳೆ, ಅದರಿಂದ ನಂಗೆ ಏನಾರು ಸಿಗುತ್ತಾ? ಇಲ್ಲ. ಒಳ್ಳೇದಾಗಲಿ, ಸೂರಜ್ ಎಲಿಮಿನೇಟ್ ಆಗಿ ಹೋದ ಇವತ್ತು, ನಂಗೇನಾದರೂ ಸಿಗುತ್ತಾ? ಒಳ್ಳೇದಾಗಲಿ, ಎಲಿಮಿನೇಟ್ ಆಗಿದ್ದಾರೆ, ಮುಂದೆ ಅವ್ರ ಫ್ಯೂಚರಿಗೆ ಒಳ್ಳೇದಾಗಲಿ ಅಂತೀನಿ. ಗೇಮ್ ಮಟ್ಟಿಗೆ ಅಷ್ಟೇ. ನಾನು ಪರ್ಸನಲಾಗಿ ನನಗೆ ಯಾವ ಕಂಟೆಸ್ಟೆಂಟಿಗೂ ನನಗೆ ಏನೂ ಇರಲ್ಲ. ನಾನು ಯಾರ ಬಗ್ಗೆ ಬಿಗ್ ಬಾಸ್ ಮುಗಿದ್ರೆ ಮುಗೀತು, ನಾನು ಮತ್ತೆ ಯಾವ ಕಂಟೆಸ್ಟೆಂಟ್ಗಳ ಬಗ್ಗೆನೂ ಆಯಿತಾ ನಾನು ಮಾತಾಡೋಕ್ಕೆ ಹೋಗಲ್ಲ. ನನಗೆ ಹೇಳಿದ್ದ ಅನ್ಸಿದ್ದು ಹೇಳಿದ್ದೀನಿ. ನಿನ್ನ ಮುಂದೆ ನೆಕ್ಸ್ಟ್ ವೀಕಿಂದ ತುಂಬ ಟಫು, ತುಂಬ ಟಫ್ ಅಂದರೆ ತುಂಬ ಟಫು. ಯಾಕೆಂದರೆ ಮೂರೇ ವಾರ ಫಿನಾಲೆಗೆ, ಈ ವಾರ ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ ಮೂರೇ ವಾರದಲ್ಲಿ ಫಿನಾಲೆ ಬರುತ್ತೆ. ಹಾಗಾಗಿ ಈ ಮೂರು ವಾರದಲ್ಲಿ ನಿಮ್ಮ ನಿಮ್ಮ ಕಂಟೆಸ್ಟೆಂಟ್ಗಳನ್ನ ಉಳಿಸ್ಕೊಳೋ ಜವಾಬ್ದಾರಿ ನಿಮ್ಮದು. ಆಮೇಲೆ ನೋಡಿ, ರಕ್ಷಿತಾ ಗಿಲ್ಲಿ ನಟ ಇವರಿಬ್ಬರಿಗೂ ವಿನ್ ಆಗೋ ಚಾನ್ಸಸ್ ಇದೆ, ಆಯಿತಾ? ವಿನ್ ಆಗೇ ಆಗ್ತಾರೆ ಅಂತ ನಾವು ಅನ್ ಅಂತ ಇದ್ದೀವಿ. ಬಟ್ ಇವರಿಬ್ಬರು ಮಧ್ಯದಲ್ಲಿ ಯಾರ ಒಬ್ಬ ಬಂದ ಅಂದ್ರೂ ಆಯಿತಾ, ಇವರಿಬ್ಬರೂ ವಿನ್ ಆಗೋದು ಆಯಿತಾ ತುಂಬಾ ಆಯಿತಾ ಕಷ್ಟ ಇದೆ. ಇದ್ರ ಕಡೆ ಗಮನ ಕೊಡಿ. ಓದು ಸರಿ ನಮ್ಮ ಹನುಮಂತು ವಿನ್ ಆಗೋಕ್ಕೆ ಮೇನ್ ರೀಸನ್ನು ಕೋಟ್ಯಾಂತರ ಕೋಟ್ಯಾಂತರ ಓಟ್ಸು, ಅಂದರೆ ಪ್ರೇಕ್ಷಕರ ಕೋಟಿಗಟ್ಟಲೆ ಓಟ್ಸಿಂದ ಹನುಮಂತು ವಿನ್ ಆದ. ಈ ಸರಿ ನಮ್ಮ ಗಿಲ್ಲಿ ವಿನ್ ಆಗಬೇಕಾ ಇಲ್ಲ ರಕ್ಷಿತಾ ವಿನ್ ಆಗಬೇಕಾ? ಕೋಟಿಗಟ್ಟಲೆ ಓಟ್ ಬಂದಾಗ ಮಾತ್ರ ವಿನ್ ಆಗಕ್ಕೆ ಚಾನ್ಸು.